ಆತ್ಮೀಯ ವೀಕ್ಷಕರೇ, ಸರ್ಕಾರಿ ನೌಕರರಿಗೆ ಇಂದಿನ ಈ ಒಂದು ವಿಡಿಯೋದಲ್ಲಿ ಒಂದು ಪ್ರಮುಖ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಆ, ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ and also request please like, share and subscribe to my channel. Karnataka ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗ, ಅದರ ಜೊತೆಗೆ N P S to O P S D A ಏನೆಲ್ಲ ಅಪ್ಡೇಟ್ಗಳಿದೆ ಇಂದಿನ ಈ ಒಂದು ವಿಡಿಯೋದಲ್ಲಿ ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದೀರಾ, please I request one more time like, share and subscribe to my channel. So ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, government employees likely to get D A hike arrears in April salary ಅಂತ ಹೇಳ್ತಾ ಇದ್ದಾರೆ. ಸೊ ಡಿ ಎ ಇನ್ಕ್ರಿಮೆಂಟ್ ಆಗಿದ್ದು ಏಪ್ರಿಲ್ ಸ್ಯಾಲ್ರಿನಲ್ಲಿ ನೀವು ಪಡೆದುಕೊಳ್ಳಬಹುದು ಅನ್ನೋದರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೂಡ ಇರುತ್ತೆ. ಸೊ ಅದಕ್ಕಿಂತ ಮುಂಚೆ ಮಾನ್ಯ ಮುಖ್ಯಮಂತ್ರಿಗಳು ಆ, ಏಳನೇ ವೇತನ ಆಯೋಗದ ಶಿಫಾರಸನ್ನು ಆರ್ಥಿಕ ಇಲಾಖೆಯು ಸಲ್ಲಿಸಿದ್ದು, ಬೇಗನೆ ಚರ್ಚೆಯನ್ನು ಮಾಡಿ ಆದಷ್ಟು ಬೇಗ ಅನುಷ್ಠಾನಗೊಳಿಸುವ ಒಂದು ಭರವಸೆಯನ್ನು ನೀಡಿದ್ದಾರೆ ಎಂಬುವ ಮಾತುಗಳನ್ನು ನಾವು ಕೂಡ ರೆಗ್ಯುಲರ್ಲಿ ಬಲ್ಲ ಮೂಲಗಳಿಂದ ಈ ಒಂದು ಇನ್ಫಾರ್ಮೇಷನ್ ಕೇಳ್ತಾ ಇದ್ದೀವಿ. ಸೊ ಹಾಗಾಗಿ ಬೇಗನೆ ಅನುಷ್ಠಾನ ಆಗಲಿ ಅನ್ನೋದರ ಬಗ್ಗೆ ಒಂದು ಮಾಹಿತಿ. ಸೊ ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, Seventh Pay Commission, even as the central government announces the four percent high D hike in D A and D R last month, a section of employee and pensioner have not received the March month's pay with the revision. However, they are now likely to receive the revised pay in the April salary along with three month arrears according to the report ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಬಂದ್ಬಿಟ್ಟು central government employees D A ಮತ್ತು ಡಿ ಆರ್ ಏನು ಹೈಕ್ ಆಗಿದೆ. ಸೊ ಲಾಸ್ಟ್ ಮಂತ್ ಸ್ಯಾಲ್ರಿಯಲ್ಲಿ ಆ್ಯಡಪ್ ಆಗಿಲ್ಲ. ಈ ಮಂತ್ ಒಂದು ಸ್ಯಾಲ್ರಿಯಲ್ಲಿ ಮೂರು ತಿಂಗಳ ಅರಿಯರ್ಸ್ ಜಮಾ ಆಗುತ್ತೆ ಅನ್ನೋದ್ರ ಬಗ್ಗೆ ಆಸ್ ಪರ್ the report ಬಂದಿದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಆಗಿರುತ್ತೆ. ಸೊ ರಾಜ್ಯ ಸರ್ಕಾರಿ ನೌಕರರ ವೇತನ ಕೂಡ ಬೇಗನೆ ಅನುಷ್ಠಾನ ಆಗಲಿ, ವಿತ್ ಅರಿಯರ್ಸ್ ಎಲ್ಲ ನೌಕರರು ಪಡೆದುಕೊಳ್ಳಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲೇ ಕಂಪ್ಲೀಟ್ ಮಾಡ್ತೇನೆ. Thank you friends.